ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mahiti Kendra YouTube channel. ಸ್ನೇಹಿತರೆ, ಇಂದು ಆಸ್ತಿ ಪಾಸ್ತಿ ವಿಚಾರವಾಗಿ ಸಾಕಷ್ಟು ಜಗಳ, ಅಣ್ಣ ತಮ್ಮಂದಿರ ನಡುವೆ ಮನಸ್ತಾಪ ಇತ್ಯಾದಿಗಳು ನಡೀತಲೇ ಇವೆ. ಆದರೆ ಆಸ್ತಿ ಪಡೆಯುವವರಿಗೆ ಇದೀಗ ಕೋರ್ಟ್ ಒಂದು ಹೊಸ ರೂಲ್ಸ್ ಅನ್ನು ನೀಡಿದೆ. ಅದರಲ್ಲೂ ಅಪ್ಪನ ಆಸ್ತಿಯ ಮೇಲೆ ಹಕ್ಕು ಚಲಾಯಿಸುವವರು ಅಪ್ಪನ ಸಾಲದ ಹೊಣೆಯನ್ನು ಯಾರು ಜವಾಬ್ದಾರಿ ತೆಗೆದುಕೊಳ್ಬೇಕು ಎನ್ನುವುದನ್ನು ಇದೀಗ ಕೋರ್ಟ್ ಕೂಡ ಸ್ಪಷ್ಟನೆ ನೀಡಿದೆ. ಹಾಗಿದ್ರೆ ಈ ಬಗ್ಗೆ ಕೋರ್ಟ್ ಹೇಳಿದ್ದೇನು ಎನ್ನುವುದನ್ನು ತಿಳಿಯಲು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ ಕಮೆಂಟ್ ಮಾಡುವುದನ್ನು ಮರಿಬೇಡಿ. ಸ್ನೇಹಿತರೆ, ತಂದೆ ಸಾಲವನ್ನು ಮಾಡಿಟ್ಟು ಅದನ್ನು ತೀರಿಸುವ ಹಕ್ಕು ಯಾರ ಮೇಲೆ ಬರುತ್ತೆ ಅಥವಾ ಯಾವ ಮಕ್ಕಳ ಮೇಲೆ ಈ ಪರಿಣಾಮ ಬೀರುತ್ತೆ ಅನ್ನುವ ಗೊಂದಲ ನಿಮ್ಮಲ್ಲಿರ್ಬೋದು. ಅದರಲ್ಲೂ ತಂದೆಗೆ ಇಬ್ಬರು ಹೆಂಡತಿಯರು ಇದ್ದು ಮೊದಲ ಪತ್ನಿಯ ಮಗ ಆಗಿದ್ರೆ, ತಂದೆ ಒಂದು ವೇಳೆ ಸಾಲವನ್ನ ಮಾಡಿಕೊಂಡಿದ್ದೇ ಆಗಿದ್ರೆ ಯಾರ ಜವಾಬ್ದಾರಿ ಆಗಲಿದೆ, ಅವರ ನಂತರ ಅವರ ಸಾಲ ತೀರಿಸುವ ಸಾಧ್ಯತೆ ಯಾರಿಗೆ ಬರುವಂಥದ್ದು? ಅಷ್ಟೇ ಅಲ್ಲದೆ ಎರಡನೇ ಹೆಂಡತಿ ಮಕ್ಕಳಿಗೆ ಅದರ ಜವಾಬ್ದಾರಿ ಇರುವುದಿಲ್ವೇ ಅಥವಾ ಅದರ ಹೊಣೆ ನಮ್ಮದಲ್ಲ ಎಂದು ನಾವು ಜಾರಿಕೊಳ್ಬೋದಾ ಎನ್ನುವ ಪ್ರಶ್ನೆ ನಿಮ್ಮಲ್ಲೂ ಕೂಡ ಇರ್ಬೋದು. ಆದರೆ ಸಾಲ ಅಂತ ಬಂದಾಗ ತೀರಿಸುವ ವಿಷಯ ಕಾನೂನಿನ ಜೊತೆಗೆ ನೈತಿಕತೆಯನ್ನು ಕೂಡ ಅವಲಂಬಿಸಿರುತ್ತೆ. ಕಾನೂನು ದೃಷ್ಟಿಯಲ್ಲಿ ಸಾಲ ತೀರಿಸುವ ಹೊಣೆಗಾರಿಕೆ ನಿಮ್ಮಿಬ್ಬರಿಗೂ ಕೂಡ ಸೇರಿರುತ್ತೆ, ಎರಡೂ ಮಕ್ಕಳಿಗೂ ಕೂಡ ಇದು ಅನ್ವಯವಾಗುತ್ತೆ ಎನ್ನುವುದನ್ನು ಇದೀಗ ಕೋರ್ಟ್ ತಿಳಿಸಿದೆ. ಇಲ್ಲಿ ಮೊದಲ ಹೆಂಡತಿ ಅಥವಾ ಎರಡನೇ ಹೆಂಡತಿ ಎಂಬ ಪ್ರಶ್ನೆ ಬರುವುದಿಲ್ಲ. ಆದರೆ ನಿಮ್ಮ ಅಪ್ಪನ ಆಸ್ತಿ ಯಾರಿಗೆ ಹಂಚಿಕೆಯಾಗಲಿದೆ ಎಂಬುದರ ಮೇಲೆ ಹೊಣೆಗಾರಿಕೆ ಅನ್ನೋದು ಅನ್ವಯವಾಗುತ್ತೆ ಎನ್ನುವುದನ್ನು ಇದೀಗ ಕೋರ್ಟ್ ತಿಳಿಸಿರುವಂಥದ್ದು. ನಿಮ್ಮ ಅಪ್ಪನ ಆಸ್ತಿಯನ್ನ ನಿಮ್ಮಿಬ್ಬರಲ್ಲಿ ಯಾರು ಪಡೆದುಕೊಳ್ತೀರೋ ಅವರೇ ಕಾನೂನು ಪ್ರಕಾರ ಸಾಲದ ಹೊಣೆಯನ್ನ ಹೊರಬೇಕಾಗುತ್ತೆ. ಅಪ್ಪನ ಸಾಲ ತೀರಿಸುವ ಹೊಣೆ ಬೇಡ ಎಂದವರು ಅವರ ಆಸ್ತಿಯನ್ನ ತೆಗೆದುಕೊಳ್ಳುವಂತಿಲ್ಲ. ಅದೇ ರೀತಿ ಹೊಣೆಗಾರಿಕೆ ಕೂಡ ಅವರಿಗೆ ಬರುವುದಿಲ್ಲ. ಅಪ್ಪನ ಆಸ್ತಿ ತೆಗೆದುಕೊಂಡ್ರೆ ಮಾತ್ರ ಸಾಲವನ್ನು ಕೂಡ ತೀರಿಸಬೇಕಾಗ್ತದೆ. ಇಬ್ಬರು ಕೂಡ ಆಸ್ತಿಯನ್ನ ಪಡೆದ್ರೆ ಇಬ್ಬರು ಕೂಡ ಸಾಲವನ್ನ ಹಂಚಿಕೆ ಮಾಡಿಕೊಳ್ಬೇಕಾಗ್ತದೆ. ಸ್ನೇಹಿತರೆ, ನಾವು ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಕೂಡ ಮಾಡಿ.